ಮಾಧ್ಯಮ ಮಿತ್ರರೇ ಏನು ಇವತ್ತು ನಮ್ಮ ಮುಳಬಾಗಲ್ ತಾಲೂಕಿನ ದಲಿತ ಸಂಘಟನೆಗಳ ಒಂದು ಮುಖಂಡರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಒಂದು ವಿಚಾರ ಏನು ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೊಂದರ ಮೇಲೆ ಮುಖ್ಯಮಂತ್ರಿಯನ್ನು ಬದಲಾಯಿಸ್ತಕ್ಕಂಥ ಒಂದು ವಿಚಾರ ಬಹಳ ದೊಡ್ಡದಾಗಿ ಹರಡ್ತಾ ಇದೆ ಹಂಗಾಗಿ ನಾವೂ ಸಹ ಎಲ್ಲ ದಲಿತಂಘಟನೆಗಳಲ್ಲಿರ್ತಕ್ಕಂಥ ಮುಖಂಡರುಗಳು ಏನು ಇವತ್ತೊಂದು ಈ ಪತ್ರಿಕಾಗೋಷ್ಠಿ ಮುಖಾಂತರ ಒಂದು ವಿಚಾರವನ್ನು ಮುಟ್ಟಿಸಲಿಕ್ಕೆ ನಮ್ಮ ಮುಖಂಡರನ್ನೆಲ್ಲ ಕರೆದಿದ್ದೀವಿ ಈ ಒಂದು ಸಭೆಗೆ ಕೋಲಾರ ಜಿಲ್ಲಾ ಸಂಘಟನಾ ಸಂಯೋಜಕರಾಗಿರ್ತಕ್ಕಂಥ ದಲಿತ ಸಂಗರ್ ಸಮಿತಿ ಸಂಯೋಜ ಸಂಘಟನೆಯ ಮೆಕ್ಯಾನಿಕ್ ಶ್ರೀನಿವಾಸರವರು ಬಂದಿದ್ದಾರೆ ಅದೇ ರೀತಿ ಕೋಲಾರ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಅಂಬೇಡ್ಕರ್ ವಾದ ದಲಿತ ಸಂಗರ್ ಸಮಿತಿಯ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ಎಂನಹಳ್ಳಿ ಶ್ರೀನಿವಾಸ ಅವರು ಬಂದಿದ್ದಾರೆ ತಾಲೂಕು ಮುಖಂಡರಾಗಿರ್ತಕ್ಕಂಥ ಮಾದಿಗದಂಡೋರ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಮ್ಮ ಚಲುವ ಮುನ್ರಾಜ್ ಅವರು ಬಂದಿದ್ದಾರೆ ಮುಳುಬಾಗಲ್ ತಾಲೂಕು ಬಲಗೈ ಸಮುದಾಯದ ಅಧ್ಯಕ್ಷರಾಗಿರ್ತಕ್ಕಂಥ ಅಂಗನಹಳ್ಳಿ ಅವರು ಬಂದಿದ್ದಾರೆ ರೈತ ಮಿತ್ರ ಸಂಘಟನೆಯ ನಮ್ಮ ಗೌರವಾಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಬಂಡಳ್ಳಿ ಅವರು ಬಂದಿದ್ದಾರೆ ಅದೇ ರೀತಿ ದಲಿತ ಸಂಗರ್ ಸಮಿತಿ ಹಿರಿಯ ಹೋರಾಟಗಾರರು ಹಾಗೂ ಕಲಾವಿದರಾಗಿರ್ತಕ್ಕಂಥ ನಮ್ಮ ಮುಚ್ಚೋಳಪ್ಪ ಸರ್ ಅವರು ಬಂದಿದ್ದಾರೆ ಅದೇ ರೀತಿ ತಾಲೂಕು ಮುಖಂಡರಾಗಿರ್ತಕ್ಕಂಥ ಅಂಬೇಡ್ಕರ್ ವಾದದ ಸಂಘಟನೆಯ ಮುಖಂಡರಾಗಿರ್ತಕ್ಕಂಥ ನಮ್ಮ ಮೇಲೇರಿ ವೆಂಕಟೇಶಣ್ಣ ಅವರು ಬಂದಿದ್ದಾರೆ ನಾವು ನಮ್ಮ ಎಲ್ಲ ಮುಖಂಡರ ಒಕ್ಕೂಲನ್ನ ಮಾತು ಅಂತ ಸಹ ಭಾವಿಸ್ಬೇಕು ಯಾಕೆ ಅಂತಂದರೆ ಈ ಹಿಂದೆ ಒಂದು ಸಂವಿಧಾನ ವಿಚಾರ ಬಂದಾಗ ಸಂವಿಧಾನವನ್ನು ಉಳಿಸ್ಕೊಳ್ಬೇಕು ಅಂತಂದರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಹಿರಿಯ ನಾಯಕರು ಏನು ಸಂದೇಶ ಕೊಟ್ಟರು ಸಂವಿಧಾನ ಉಳಿವಿಗಾಗಿ ನಾವು ಇವತ್ತು ಕಾಂಗ್ರೆಸ್ ಸರ್ಕಾರವನ್ನ ತರಲೇಬೇಕು ಅಂತೇಳಿ ಪಣ ತೊಟ್ಟರು ಇಡೀ ಏನು ಕರ್ನಾಟಕ ರಾಜ್ಯಾದ್ಯಂತ ದಲಿತ ಮುಖಂಡರು ಒಕ್ಕುರ್ಲಿನಿಂದ ದುಡಿದು ಸಂವಿಧಾನ ಉಳಿವಿಗಾಗಿ ನಾವು ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತಂದ್ವಿ ಅಧಿಕಾರಕ್ಕೆ ತಂದ ನಂತರ ಅಹಿಂದ ನಾಯಕರು ಅನ್ಸ್ಕೊಂಡಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಮ ಸಿದ್ದರಾಮಯ್ಯ ಸರ್ ಅವರು ಮುಖ್ಯಮಂತ್ರಿಗಳಾದ್ರು ಅದರ ಹಿಂದೇನೆ ಸಹ ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಈ ಬಾರಿ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದ್ರೇನು ಸಹ ಬಿ ಜೆ ಪಿ ಆಗಿರ್ಬೋದು ಕಾಂಗ್ರೆಸ್ ಆಗಿರ್ಬೋದು ಜೆ ಡಿ ಎಸ್ ಆಗಿರ್ಬೋದು ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದ್ರೇನು ಸಹ ದಲಿತ ಮುಖ್ಯಮಂತ್ರಿಯನ್ನು ಮಾಡಬೇಕು ಹೇಳ್ಬಿಟ್ಟು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಇಡೀ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಸಹ ನಮ್ಮ ಹಿರಿಯ ನಾಯಕರು ವೆಂಕಸಮಣ್ಣ ಆಗಿರ್ಬೋದು ಕೆ ದಿವಂಗತ ಕೆ ಶಿವರಾಮ್ ಸಾಹೇಬ್ರಾಗಿರ್ಬೋದು ಇನ್ನೂ ಹಲವಾರು ಸಂಘಟನೆಗಳು ನಮ್ಮ ಕೇಶವಮೂರ್ತಿ ಅವರಾಗಿರ್ಬೋದು ಹಲವಾರು ಸಂಘಟನೆ ಮುಖಂಡರುಗಳು ಇಡೀ ರಾಜ್ಯಾದ್ಯಂತ ದಲಿತ ಮುಖ್ಯಮಂತ್ರಿ ಕೂಗನ್ನು ನಾವು ಎತ್ತಿದ್ವಿ ಆ ದಲಿತ ಮುಖ್ಯಮಂತ್ರಿ ಕೂಗೆತ್ತಿದಾಗ ಬಂದಂತಹ ಸರ್ಕಾರಗಳು ಎರಡು ಸರ್ಕಾರಗಳಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ಕಾರಜೋಳ ಸಾಹೇಬ್ರನ್ನ ಉಪಮುಖ್ಯಮಂತ್ರಿ ಮಾಡಿದರು ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದ್ದಾಗ ಏನು ಕಾಂಗ್ರೆಸ್ ಮತ್ತು ದಳ ಇದ್ದಂಥ ಸಂದರ್ಭದಲ್ಲಿ ಪರಮೇಶ್ವರ್ ಸಾಹೇಬ್ರನ್ನ ಉಪಮುಖ್ಯಮಂತ್ರಿ ಮಾಡಿದರು ಆ ಕೂಗು ಬಂದ ನಂತರ ಉಪಮುಖ್ಯಮಂತ್ರಿ ಮಾಡಿದಂಥ ಒಂದು ಸ್ಥಾನ ನಾವು ದಲಿತ ಸಂಘಟನೆಗಳ ಮುಖಂಡರು ಗಳಿಸಿದ್ದಾರೆ ಅಂಥ ಒಂದು ಇದರಲ್ಲಿ ಇವತ್ತು ನಾವು ಹೇಳ್ತಾ ಇದ್ದೀವಿ ಏನು ಎರಡೂವರೆ ವರ್ಷಗಳ ಕಾಲ ನೀವು ಮುಖ್ಯಮಂತ್ರಿಯನ್ನು ಬದಲಾಯಿಸ್ತೀವಿ ಅಂತೇಳಿ ನಿಮ್ಮ ಸರ್ಕಾರದಲ್ಲಿ ಇವತ್ತು ಏನು ಕೂಗಿದ್ದಿದೆ ಆ ಕೂಗಿಗೆ ಜಿಲ್ಲೆ ಆಗಿರ್ಬೋದು ರಾಜ್ಯ ಆಗಿರ್ಬೋದು ತಾಲೂಕುಗಳಿಂದ ಆಗಿರ್ಬೋದು ನಮ್ಮ ಎಲ್ಲ ಮುಖಂಡರುಗಳು ಒತ್ತಾಯ ಮಾಡೋದಿಷ್ಟೇನೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ಇಡೀ ದಲಿತ ಸಮುದಾಯ ಏನಿವತ್ತು ಒಂದು ಕೋಟಿ ಒಂದೂವರೆ ಕೋಟಿ ಇರತಕ್ಕಂಥ ದಲಿತ ಸಮುದಾಯ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದೀವಿ ಪ್ರಥಮ ಸ್ಥಾನದಲ್ಲಿದ್ದು ತಮ್ಮ ಸರ್ಕಾರವನ್ನ ಅಧಿಕಾರಕ್ಕೆ ತಂದಿದ್ದೀವಿ ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆ ಆಡಳಿತ ನೀಡಿದ್ದಾರೆ ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ ಇಂಥ ಸಂದರ್ಭದಲ್ಲೂ ಸಹ ಮುಖ್ಯಮಂತ್ರಿಯ ಬದಲಾವಣೆಯ ಕೂಗು ಅಲೆ ಎದ್ದಿದೆ ಅಲೆ ಎದ್ದಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಮುಖಂಡರುಗಳನ್ನು ಕೇಳೋದಿಷ್ಟೇನೆ ನೀವೇನಾದ್ರೂ ಮುಖ್ಯಮಂತ್ರಿ ಬದಲಾಯಿಸೋದಾದ್ರೆ ಬದಲಾಯಿಸೋದಾದ್ರೆ ದಲಿತ ಮುಖ್ಯಮಂತ್ರಿಗೆ ಅವಕಾಶ ಕೊಡಬೇಕು ಎರಡೂವರೆ ವರ್ಷಗಳ ಕಾಲ ದಲಿತ ಮುಖ್ಯಮಂತ್ರಿ ಒಂದು ಅವಕಾಶ ಕೊಟ್ಟಾಗ ಸುಮಾರು ಒಂದು ಐದು ಜನ ಹಿರಿಯ ಇವರಿದ್ದಾರೆ ಯಾರನ್ನಾದ್ರೂ ಮಾಡಬಹುದು ಯಾರನ್ನಾದರೂ ಆಗ್ಬಹುದು ತಾವು ಏನಿವತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೆ ತಪ್ಪು ಕೈ ತೊಪ್ತು ತದನಂತರ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಈಶ್ವ ನಮ್ಮ ಪರಮೇಶ್ವರ್ಜಿರವ್ರ ಕೈ ತೊಪ್ತು ಎಲ್ಲರೂ ಒಂದೊಂದು ಕಡೆಯಿಂದ ಅದೇ ಒಂದು ಅಧಿಕಾರದ ಅವಧಿಯಲ್ಲಿ ಆ ಅವಕಾಶಗಳನ್ನು ತಪ್ಪಿಸ್ಕೊಂಡು ಆ ಅವಕಾಶಗಳು ವಂಚಿತರಾಗಿದ್ದಾರೆ ಆದ್ದರಿಂದ ನಮ್ಮ ಕೂಗಿಷ್ಟೇ ದಲಿತ ಮುಖ್ಯಮಂತ್ರಿಯನ್ನು ಎರಡೂವರೆ ವರ್ಷಗಳ ಕಾಲಕ್ಕೆ ನೀವು ಬದಲಾಯಿಸೋದಾದರೆ ಎರಡೂವರೆ ವರ್ಷಗಳ ಕಾಲ ದಲಿತರನ್ನು ದಲಿತ ಮುಖ್ಯಮಂತ್ರಿಯನ್ನು ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರದ ಉಸ್ತುವಾರಿಗಳಾಗಿರ್ತಕ್ಕಂಥ ಯಾರು ರಾಹುಲ್ ಗಾಂಧಿ ಸಾಹೇಬ್ರಾಗಿರ್ಬೋದು ವೇಣುಗೋಪಾಲ್ ಜಿ ಆಗಿರ್ಬೋದು ಸುರ್ಜೇವಾಲಾ ಆಗಿರ್ಬೋದು ಹಿರಿಯ ಇವರು ಯಾರಿದ್ದೀರೋ ಅವ್ರ ಗಮನಕ್ಕೆ ಈ ಒಂದು ಸಂದೇಶ ಹೋಗ್ಬೇಕು ಹಂತವಾಗಿ ನೀವು ಇಪ್ಪತ್ತೊಂದರ ಮೇಲೆ ಏನು ಎರಡೂವರೆ ವರ್ಷಗಳ ಕಾಲ ಮುಖ್ಯಮಂತ್ರಿ ಬದಲಾವಣೆ ಅಂತಂದು ಬಂದಾಗ ದಲಿತ ಮುಖ್ಯಮಂತ್ರಿಗೆ ಅವಕಾಶ ಕೊಡಬೇಕು ಇಲ್ಲ ನಾವು ಮುಂದುವರಿತೀವಿ ಅನ್ನೋದಾದ್ರೆ ಸಿದ್ದರಾಮಯ್ಯ ಸರ್ ಅವರೇ ಯಾವ ಯಾರ್ದು ಅಭ್ಯಂತರ ಇಲ್ಲ ಅವರು ಮುಂದುವರಿಯಲಿ ನೀವು ಬದಲಾಯಿಸೋದಾದ್ರೆ ಎರಡೂವರೆ ವರ್ಷಗಳ ಕಾಲ ನಮ್ಮನ್ನ ದಲಿತ ಮುಖ್ಯಮಂತ್ರಿಗೆ ಅವಕಾಶ ಕೊಡಬೇಕು ದಲಿತ ಮುಖ್ಯಮಂತ್ರಿ ಆಗಬೇಕು ಯಾಕೆಂದ್ರೆ ಸಂವಿಧಾನದ ಅಡಿಯಲ್ಲಿ ಇವತ್ತು ಬಂದಿದೆ ಏನು ಸಂವಿಧಾನದ ಅಡಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅದೇ ರೀತಿ ನಾವು ಎಲ್ಲ ಕೂಗು ಎದ್ದಿರ್ತಕ್ಕಂಥದ್ದು ಮಾಧ್ಯಮ ನಾವು ಗಮನಿಸಿದ್ದೀರಿ ಎಲ್ಲರೂ ಕಿವಿ ಕಣ್ಣಾರೆ ನೋಡ್ತಾ ಇದ್ದೀರಿ ಕಿವಿಯಾರ ಕೇಳ್ತಾ ಇದ್ದೀರಿ ಆದ್ದರಿಂದ ನಮ್ಮ ಎಲ್ಲ ಸಂಘಟನೆಗಳ ಮುಖಂಡರ ನೇತೃತ್ವದಲ್ಲಿ ದಲಿತ ಮುಖ್ಯಮಂತ್ರಿಯನ್ನ ನೀವು ಮಾಡಬೇಕು ಅನ್ನೋದು ಒಂದು ನಮ್ಮ ತಾಲೂಕಿನಿಂದ ಗಡಿ ಭಾಗದ ಮುಳುಭಾಗದ ತಾಲೂಕಿನಿಂದ ನಮ್ಮ ಎಲ್ಲ ದಲಿತ ಮುಖಂಡರು ಸಮುದಾಯ ಮುಖಂಡರುಗಳು ಎಲ್ಲರ ನೇತೃತ್ವದಲ್ಲಿ ಇವತ್ತು ನಾವು ಸರ್ಕಾರಕ್ಕೆ ಒಂದು ಗಮನಕ್ಕೆ ತರ್ತಕ್ಕಂಥ ಒಂದು ಮಾಧ್ಯಮ ಪ್ರೆಸ್ ಮೀಟಿಂಗನ್ನು ನಾವು ಇಲ್ಲಿ ಕೊಡ್ತಾ ಇದ್ದೀವಿ ಇಷ್ಟನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಮಾಧ್ಯಮ ಮಿತ್ರಗೂ ಹಾಗೂ ನಮ್ಮ ಎಲ್ಲಾ ಮುಖಂಡರಿಗೂ ಹೋಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಬೀಣ ಸರ್ ಅದನ್ನೇ ಸ್ವತಂತ್ರ ಪಕ್ಷ ನಾ ಅವ್ರ ಏನು ಎರಡೂವರೆ ವರ್ಷಗಳ ಕಾಲ ಕೊಡ್ತೀವಿ ಹೇಳಿ ಹೇಳಿದ್ರು ಬಿ ಕೆ ಶಿವಕುಮಾರ್ ಸಾಹೇಬ್ರೇನು ಆಡಳಿತ ಸಾಮರ್ಥ್ಯ ಇರ್ತಕ್ಕಂಥ ವ್ಯಕ್ತಿ ಅಂತ ವ್ಯಕ್ತಿ ಅಲ್ಲ ಅಂತ ನಾವ್ ಹೇಳ್ತಾ ಇಲ್ಲ ಅವರುನು ಪಕ್ಷ ಅಧಿಕಾರಕ್ಕೆ ಬರಬೇಕಾಗಿದ್ದರೆ ದುಡಿದಿದ್ದಾರೆ ಪಕ್ಷಕ್ಕೆ ಪಕ್ಷಕ್ಕಾಗಿ ಶತಾಯಗತಾಯ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿ ದುಡಿದಿರ್ತಕ್ಕಂಥ ವ್ಯಕ್ತಿ ನಾವು ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ ಆದ್ರೆ ಎರಡೂವರೆ ವರ್ಷಗಳ ಕಾಲ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಅದು ಬೇಕಾಗಿಲ್ಲ ಅವರು ಸರ್ಕಾರ ನಡೆಸಬೇಕು ಅಂತಂದ್ರೆ ಒಂದು ಐದು ವರ್ಷ ಅವರ ಹಿಡಿತದಲ್ಲಿದ್ದಾಗ ಇಡೀ ಒಂದು ವ್ಯವಸ್ಥೆ ಬದಲಾವಣೆ ಆಗ್ತದೆ ಅನ್ನೋದು ನಮ್ಮ ನಮ್ಮ ಮನಸ್ಸು ಆಗಿದೆ ಹಂಗಾಗಿ ಈಗಿನ ಮಧ್ಯಂತರ ಒಂದು ಇದರಲ್ಲಿ ಏನು ಅವರೇ ಹೇಳ್ತಾ ಇದ್ದಾರೆ ಈ ಕಡೆ ಸತೀಶ್ ಜಾರಕಿಹೊಳಿ ಸಾಹೇಬ್ರನ್ನ ಮಾಡ್ತೀವಿ ಈ ಕಡೆ ಯಾರೋ ಮಾಡ್ಬೇಕು ಅಂತೇಳಿ ಅವರೇ ಎದ್ದಾಗ ನಾವು ದಲಿತ ಮುಖ್ಯಮಂತ್ರಿಯನ್ನು ಮಾಡಿ ಸಾಹೇಬ್ರಿಗೆ ಡಿ ಕೆ ಶಿವಕುಮಾರ್ ಸಾಹೇಬ್ರ ಕೊಡೋದಾದ್ರೆ ಪೂರ್ತಿ ಅವಧಿ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಈಗ ಏನು ದಲಿತ ಮುಖ್ಯಮಂತ್ರಿಯನ್ನು ಮಾಡಿದ್ದೆ ಆದ್ರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ದಲಿತ ಸಮುದಾಯ ಎಚ್ಚೆತ್ಕೊಂಡಾಗ ಎಚ್ಚೆತ್ಕಂಡಾಗ ಮತ್ತೊಂದ್ಸರಿ ಅಧಿಕಾರಕ್ಕೆ ಬರ್ಲಿಕ್ಕೆ ಅವಕಾಶ ಇರ್ತದೆ ಅಂತ ಸಂದರ್ಭದಲ್ಲಿ ಐದು ವರ್ಷ ಸತತವಾಗಿ ಐದು ವರ್ಷ ಅಧಿಕಾರ ಡಿ ಕೆ ಶಿವಕುಮಾರ್ ಸಾಹೇಬ್ರ ನಡೆಸಲಿ ಅನ್ನೋದೊಂದು ನಮ್ ಧ್ಯೇಯ ಇದೆ ಸರ್ ಮೀನಾಮೇಷ ಅಂತಂದ್ರೆ ಇವರಲ್ಲೇನೆ ಬಂದಿಲ್ಲ ಸರ್ ಎಲ್ಲಾ ಪಕ್ಷಗಳಿಂದಾನು ಬಂದಿದೆ ಸರ್ಕಾರ ಏನು ಒಂದು ಕರ್ನಾಟಕ ರಾಜ್ಯದಲ್ಲೇ ಆಗಿರ್ಬೋದು ಒಂದು ಮತದಾನದ ಹಕ್ಕು ಬಂದಾಗ್ಲಿಂದನೂ ಏನು ಒಂದು ದಲಿತರನ್ನ ಒಂದು ಮುಂದಾಳತ್ವ ತಗೊಬೇಕು ಅಂತಂದ್ರೆ ಎಲ್ಲಾ ಪಕ್ಷಗಳಲ್ಲೂ ಇದೆ ಅದು ಆದರೆ ನಾವು ಅದನ್ನೇ ಹೇಳಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲೇನೆ ನಾವು ಈ ದಲಿತ ಮುಖ್ಯಮಂತ್ರಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತಂದ್ರೆ ದಲಿತ ಮುಖ್ಯಮಂತ್ರಿ ಮಾಡಬೇಕು ಇಲ್ಲ ಅಂತಂದ್ರೆ ನಾವು ಮುಂದಿನ ಚುನಾವಣೆಗಳಲ್ಲಿ ನಾವು ಬೇರೆ ರೀತಿಯೇ ನಾವು ಸಂದೇಶ ಕೊಡಬೇಕಾಗ್ತದೆ ಅಂತೇಳಿ ಆಗಿನ ಸಂದರ್ಭದಲ್ಲಿ ಎಚ್ಚರಿಕೆ ಕೊಟ್ಟಿದ್ದಕ್ಕೇನೆ ಎರಡೂ ಪಕ್ಷಗಳಲ್ಲಿ ಆಗ ಸ ಅಧಿಕಾರಕ್ಕೆ ಬಂದಂತ ಪಕ್ಷಗಳಲ್ಲಿ ಉಪ ಮುಖ್ಯಮಂತ್ರಿ ಸ್ಥಾನಗಳನ್ನು ಕೊಟ್ಟರು ಈಗ ನಾವು ಏನು ಈ ಎರಡೂವರೆ ವರ್ಷ ಕಾಲ ತಾವು ಅಧಿಕಾರ ಬದಲಾಯಿಸೋದಾದ್ರೆ ದಲಿತ ಮುಖ್ಯಮಂತ್ರಿ ಮಾಡಿ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್ ಪ್ರಜ್ಞಾವಂತರಾಗಿದ್ದೇವೆ ಹಿಂದೆ ಬ್ಯಾಂಕ್ ಆಗಿದ್ದೀವಿ ಇವತ್ತು ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತಂದಿರತಕ್ಕಂಥ ಎಲ್ಲರಿಗೂ ಗೊತ್ತು ನೀವೇ ಹೇಳ್ತಾ ಇದ್ದೀರಿ ಇವತ್ತು ಏನು ಸಂವಿಧಾನ ಉಳಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತಂದಿದ್ದೀವಿ ಅದೇ ಸಂವಿಧಾನವನ್ನ ಉಳಿಸೋದ್ರ ಮುಖಾಂತರ ಇವತ್ತು ನಮಗೆ ದಲಿತ ಮುಖ್ಯಮಂತ್ರಿ ಅವಕಾಶ ಕೊಡಿ ಅಂತ ಕೂಡ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಸರ್ ಮುಖಂಡರುಗಳು ಎಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಏನು ಯಾವ ದಿಕ್ಕಿನ ಕಡೆಗೆ ಹೋಗ್ಬೇಕು ಅಂತ ಹೇಳಿ ರಾಜ್ಯ ನಾಯಕರು ಒಂದು ಸಂದೇಶ ಕೊಡ್ತಾರೆ ಸರ್ ಅದ್ರಂತೆ ನಾವು ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಇರತಕ್ಕಂತ ನಾಯಕರು ನಾಯಕರುಗಳು ನಿರ್ಣಯ ಮಾಡ್ತೀವಿ ಸರ್